ಸಂಸದರ ಬಗ್ಗೆ ಮತ್ತೆ ಮಾಜಿ ಸಚಿವರು ಹಾಲಪ್ಪನವ್ರ ಬಗ್ಗೆ ಮಧು ಬಂಗಾರಪ್ಪನವರು ಯಾವ ರೀತಿ ಮೊನ್ನೆ ಒಂದು ಸಭೆ ಒಳಗೆ ಮಾತಾಡಿದ್ದಾರೆ ಅಂತ. ಸಂಸದರು ಮತ್ತೆ ಹಾಲಪ್ಪನವರು ಏನ್ ಮಾತಾಡಿದ್ರು ಅಂದ್ರೆ, ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಆ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಮುಳುಗಡೆ ಸಂತ್ರಸ್ತರು ಸಮಸ್ಯೆನ ನಾನು ವಿಧಾನಸಭೆಯಲ್ಲಿ ಹೋದಂತ ಸಂದರ್ಭದಲ್ಲಿ ಅದನ್ನ ಅವತ್ತಿಂದನೂ ಫಾಲೋ ಮಾಡ್ಕೊಂಡು ಬಂದ್ವು. ಅದ್ರ ಜೊತೆಗೆ ನಮ್ಮ ಸಂಸದರು ಸಹ ಡೆಲ್ಲಿ ಹೋಗಿ ಮಾತಾಡಿ ಬಂದ್ವು. ಆದ್ರೆ ಅದಕ್ಕೆ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಆ ಸುಪ್ರೀಂ ಕೋರ್ಟ್ ಒಂದು ಅನುಮತಿ ತಗೊಳ್ಬೇಕು ಅಂತ ಹೇಳಿದ್ರಿಂದ ಅದು ಆ, ಆಮೇಲೆ ಸುಪ್ರೀಂ ಕೋರ್ಟ್ ಸಮೇತ ಹಾಕಿದ್ದಾರೆ. ಮತ್ತೆ ಕೇಂದ್ರ ಸರ್ಕಾರಕ್ಕೆ ಅಂದ ಅನುಮತಿ ತಗೊಳ್ಬೇಕು ಅಂತ ಆ, ಒಂದು ಡೈರೆಕ್ಷನ್ ಹೇಳಿದಕ್ಕೋಸ್ಕರ ಅದನ್ನ ಫಾಲೋ ಮಾಡ್ತಾ ಇದ್ವು. ತದನಂತರ ಅಷ್ಟರೊಳಗನೆ ನಮ್ಮ ಸರ್ಕಾರ ಹೋಯ್ತು. ಸರ್ಕಾರ ಹೋಗಿದ್ದಕ್ಕೋಸ್ಕರ ಈಗಿನ ಸರ್ಕಾರದವರು ಅದನ್ನ ಫಾಲೋ ಮಾಡಬೇಕು, ಶರಾವತಿ ಮುಳುಗಡೆ ಮುಳುಗಡೆದಾರರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಆ, ನಾವು ಆಲ್ಮೋಸ್ಟ್ ಅರವತ್ತು ಪರ್ಸೆಂಟ್ ಕೆಲಸ ಅದು ಮುಗಿಸಿದ್ವು. ಆದ್ರೆ ನಮ್ಮ ಹತ್ರ ಅಧಿಕಾರ ಇರೋದಾದ್ರೆ ಅದನ್ನ ಪೂರ್ಣಗೊಳಿಸ್ತಿದ್ವು ಅಂತ ಹೇಳಿದಾರೆ. ಬಿಟ್ರೆ ಅದನ್ನ ಇವ್ರು ಮಾಡ್ತಾ ಇಲ್ಲ, ಅದಕ್ಕೆ ವಿರೋಧ ಐತಿ ಅಂತ ಅವ್ರು ಹೇಳಿಲ್ಲ. ಆದ್ರೆ ಬರೀ ಮಾತಾಡಬಾರ್ದು, ಶರಾವತಿ ಮುಳುಗಡೆದಾರರಿಗೆ ಬರೀ ಭರವಸೆ ಕೊಡಬಾರ್ದು, ಚುನಾವಣೆಗೋಸ್ಕರ ಪಾದಯಾತ್ರೆ ಮಾಡಬಾರ್ದು. ಆ ಪಾದಯಾತ್ರೆ ಮಾಡ್ದಂತರೂ ಈಗ ಅಧಿಕಾರದಲ್ಲಿ ಇದ್ದೀರಿ, ತಾವು ಅದನ್ನ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿದಾರೆ ಹೊರತು ಬಿಟ್ರೆ ಯಾರ ಬಗ್ಗೆ ಸಂಸದರಾಗ್ಲಿ ಅಥವಾ ನಮ್ಮ ನಾಯಕರು ಹಾಲಪ್ಪನವರಾಗ್ಲಿ ತೇಜೋವಧೆ ಮಾಡಿರಲ್ಲ.
ಆರೆಂಜ್ ಮೊಬೈಲ್ಸ್ ಇಲ್ಲಿ ನಿಮಗೆ mobile, T V, washing machine, fridge, fan, mixie ಮತ್ತು ನಿಮಗೆ ಬೇಕಾಗಿರುವಂತಹ ಎಲ್ಲಾ ತರದ ಎಲೆಕ್ಟ್ರಾನಿಕ್ ವಸ್ತುಗಳು ದೊರೆಯುತ್ತದೆ. ಇಲ್ಲಿ ಮೊಬೈಲ್ಗಳಲ್ಲಿ Vivo, Oppo, Redmi, Samsung, iPhone, Nothing ಹಾಗೂ ಎಲ್ಲಾ ತರದ ಮೊಬೈಲ್ ಫೋನುಗಳು ನೀಡಲಾಗುತ್ತದೆ. ನಿಮಗೆ ಉತ್ತಮವಾದ Bluetooth neck band, AirPods, smart sun glasses ಹಾಗೂ ಹಲವಾರು ವಸ್ತುಗಳು ಫ್ರೀ ಗಿಫ್ಟ್ಗಳಾಗಿ ನೀಡಲಾಗುತ್ತದೆ. ಹಾಗೆ ಇಲ್ಲಿ ಝೀರೋ ಕಾಸ್ಟ್ ಇ ಎಂ ಐ ಸೌಲಭ್ಯವು ಲಭ್ಯವಾಗಿದೆ ಮತ್ತು ಸಮಯ ಸಮಯಕ್ಕೆ ಹಲವಾರು ಆಫರ್ಸ್ ದೊರೆಯುತ್ತದೆ. ವೇಟ್ ಯಾರಿಗೆ ಮಾಡುತ್ತಿದ್ದೀರಾ? ಬನ್ನಿ, ನಿಮ್ಮ ಫ್ಯಾಮಿಲಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಸಿಟ್ ಮಾಡಿ ನಮ್ಮ ಆರೆಂಜ್ ಮೊಬೈಲ್.
ಅದಕ್ಕೆ ಅದು ಕೌಂಟರ್ ಆಗಿ ಅವರು ಮೊನ್ನೆ ಯಾವುದೋ ಒಂದು ಸಭೆ ಒಳಗೆ ಈ ಅಸಹ್ಯವಾದ ಪದ ಬಳಸಿದ್ದಾರೆ. ಅದನ್ನ ನಾವೆಲ್ಲರೂ ಖಂಡಿಸ್ತೀವಿ ಬಿಜೆಪಿ ವತಿಯಿಂದ ಮತ್ತೆ ನಾವೆಲ್ಲರೂ ಸಹ. ಹಾಲಪ್ಪನವ್ರ ಬಗ್ಗೆ, ಸಂಸದರ ಬಗ್ಗೆ ಇಡೀ ಜಿಲ್ಲೆಗೆ ಗೊತ್ತಿದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ. ಅವ್ರು ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ, ಬಡವ್ರ ಪರವಾಗಿ ಎಷ್ಟು ಕಾಳಜಿ ಇದೆ, ಅವರ ಅಧಿಕಾರ ಸಿಕ್ಕಿದಂತ ಸಂದರ್ಭದಲ್ಲಿ ಯಾವ ರೀತಿ ಅದನ್ನ ಉಪಯೋಗ ಪಡ್ಕೊಂಡು ಜನರಿಗೆ ಸಹಾಯ ಮಾಡಿದ್ದಾರೆ, ಈ ರಾಜ್ಯದ ಜನರಿಗೆ ಎಷ್ಟು ಸಹಕಾರ ಆಗಿದೆ, ಜಿಲ್ಲೆಗೆ ಅಭಿವೃದ್ಧಿಗೆ ಎಷ್ಟು ಸಹಕಾರ ಆಗಿದೆ ಅಂತ ಇಡೀ ಜಿಲ್ಲೆಗೆ ಜನರಿಗೆ ಗೊತ್ತಿದೆ. ಇನ್ನೊಂದ್ ಕಡೆ ಈಗಿನ ಅಧಿಕಾರ ಸಿಕ್ಕಂತ ಸಂದರ್ಭದಲ್ಲಿ ಇವ್ರು ಯಾವ ರೀತಿಯ ಜನರ ಜೊತೆಗೆ ವರ್ತನೆ ಆಗಿದೆ, ಅಭಿವೃದ್ಧಿ ಬಗ್ಗೆ ಯಾವ ರೀತಿ ಚಿಂತನೆ ಮಾಡ್ತಾರೆ ಅಂತ ಜನ ಗಮನ ಗಮನಿಸ್ತಾ ಇದ್ದಾರೆ. ಅದೆಲ್ಲ ಒಂದ್ ಕಡೆ ಈ ಅಧಿಕಾರ ಇಲ್ಲೇ ಹೋದ್ರು ಸಹ ಹಾಲಪ್ಪನವರ ಮತ್ತೆ ಈಗ ಸೋಲು ಗೆಲುವು ಸಹಜ. ಇವರು ಸೋತಿದ್ದಾರೆ, ಈಗ ಇವರು ಸೋತಿರ್ಬೋದು, ಸೋಲು ಗೆಲುವು ಸಹಜ ಅದು ಚುನಾವಣೆಯಲ್ಲಿ. ಆದ್ರೆ ಈಗ ಅಧಿಕಾರ ಸಿಕ್ಕಿದೆ, ಅವ್ರು ಸೋತಿದ್ದಾರೆ ಅಂತೇಳಿ ನಮ್ಮ ವಿರುದ್ಧ ಯಾರು ಮಾತಾಡ್ಬಾರ್ದು ಅಂತಲ್ಲ. ಜನ ಯಾರು ಜನರ ಪರವಾಗಿ ಇರ್ತಾರೆ, ಜನರ ಬಗ್ಗೆ ಕಾಳಜಿ ಯಾರಿರ್ತಾರೆ, ಅವ್ರು ಸೋಲ್ಲಿ ಗೆಲ್ಲಿ ಅವ್ರು ಯಾವತ್ತೂ ನಾಯಕರೇ, ಅವ್ರ ಹತ್ರ ಜನ ಹೋಗೇ ಹೋಗ್ತಾರೆ. ಹಾಗಾಗಿ ಇವತ್ತು ಇವತ್ತು ಹಾಲಪ್ಪನವರ ಪರವಾಗಿ ಜನನೂ ಇದ್ದಾರೆ, ಕಷ್ಟ ಸುಖಗಳಿಗೆ ಬಂದು ಅವ್ರ ಹತ್ರ ಮ- ಮನವಿ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಅವರು ಜನರ ಪರವಾಗಿ ಧ್ವನಿ ಎತ್ತೋದು ಅವರು ಕೆಲಸ. ಯಾಕಂದ್ರೆ ಮೂರ್ ತಾಲೂಕಲ್ಲಿ ಅವರು ಶಾಸಕರಾದಂತರು, ಸಾಗರ, ಸೊರಬ ಮತ್ತೆ ಹೊಸನಗರದಲ್ಲಿ, ಮತ್ತೆ ಸಚಿವರಾಗಿ ಕೆಲಸ ಮಾಡಿದಂತರು. ಹಾಗಾಗಿ ಎಲ್ಲ ಒಂದಿಷ್ಟು ಅವರಿಗೆ ಬ- ಯಾವ ಯಾವ ವಿಷಯ ತಕ್ಕಾಗಿ ಯಾವ ಯಾವ ಜನರಿಗೆ ತೊಂದರೆ ಆದಂತ ಸಂದರ್ಭದಲ್ಲಿ ಪ್ರತಿಭಟಿಸಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಬೇಕು ಅನ್ನೋದು ಅವರಿಗೆ ಗೊತ್ತಿದೆ. ಯಾಕಂದ್ರೆ ಅವರು ಕಾಲೇಜು ವಿದ್ಯಾರ್ಥಿ ಹಂತದಲ್ಲಿ, ಸ್ಟೂಡೆಂಟ್ ಹಂತದಲ್ಲಿ ಅವರು ಹೋರಾಟ ಮಾಡ್ಕೊಂಡ್ ಬಂದಂತ ನಾಯಕರು ಅವರು. ಹಾಗಾಗಿ ಅವರು ಹೋರಾಟ ಮಾಡಿ ಎಚ್ಚರಿಕೆ ಕೊಡ್ತಾರೆ. ಆದ್ರೆ ಅದನ್ನ ಇವರು ಅದನ್ನ ಹೋರಾಟನೇ ಮಾಡಬಾರ್ದು, ನಮಗೆ ಹೇಳಲೇಬಾರ್ದು ಅಂತ ಹೇಳಿದ್ರೆ ಅದು ತಪ್ಪು. ಅದನ್ನ ಖಂಡಿಸ್ತು, ಅದನ್ನ ಅವರು ಆ ಅದನ್ನ ಸ್ವೀಕಾರ ಮಾಡಬೇಕು. ಅಧಿಕಾರದಲ್ಲಿದ್ದಂಥವ್ರು ವಿರೋಧ ಪಕ್ಷದವ್ರು ಹೇಳಿದ್ರೆ ಹೌದಾ, ಹಂಗಿದ್ರೆ ನಾವು ಸಹ ಹಿಂದಿದ್ದವ್ರು ತಾವು ಮಾಡಿದ್ರಿ, ನಾವು ಇದ್ರ ಮುಂದುವರ್ಸಿಂದ ಹೋಗ್ತೀವಿ ಅಂತ ಹೇಳಿ ಜನರಿಗೆ ಸಹಕಾರ ಮಾಡೋಕ್ ಬಿಟ್ರೆ ತಾವು ಹೇಳಿದೇ ಅಲ್ಲ ಅಂತ ಹೇಳಿ ಅದನ್ನ ಆ, ತಪ್ಪು ಮಾಹಿತಿ ಜನರಿಗೆ ಕೊಡೋ ಅಂತ ಕೆಲಸ ಮಾಡಬಾರ್ದು. ಮುಂದಿನ ದಿನಗಳಲ್ಲಿ ಮತ್ತೆ ಪುನಃ ಈಗ ಚುನಾವಣೆ ನಡೆದ್ರೆ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅಂತ ಜನ ನಿರ್ಧಾರ ಮಾಡ್ತಾರೆ. ಆ, ಆಯ್ತಾ? ಅಧಿಕಾರದಲ್ಲಿ ಯಾರು ಸಹ ಬಂಗಾರಪ್ಪನವರು ಅಂತಾರೆ ಸೋತಿದ್ದಾರೆ, ಕಾಗೋಡು ತಿಮ್ಮಪ್ಪನವರು ಅಂತವ್ರು ಸಹ ಜನ ಸೋಲ್ಸಿದ್ದಾರೆ. ಅವರೇನು ಆ, ಈ ರಾಜ್ಯದ ಅಭಿವೃದ್ಧಿ ಮಾಡಿದಂಥವ್ರು, ಆ, ಇಡೀ ರಾಜ್ಯ ಕಂಡಂತ ಅಪರೂಪ ರಾಜಕಾರಣಿಗಳು. ಎಲ್ಲರೂ ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ. ಸೋತ್ ಕೂಡ್ಲೇನೆ ಇನ್ನ ಜನ ಇವ್ರನ್ನ ತಿರಸ್ಕಾರ ಮಾಡ್ಯಾರೆ ಅಂತಲ್ಲ, ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಸಹ ತಿರಸ್ಕಾರ ಮಾಡೋ ಅಂತ ಸಂದರ್ಭ ಆ, ಬರುತ್ತೆ. ಹಾಗಾಗಿ ಆ, ಈ ರೀತಿಯ ಜನರ ಪರವಾಗಿರೋಂತ ನಾಯಕರುಗಳಿಗೆ, ಹೋರಾಟ ಮಾಡಿದಂತರಿಗೆ ಈ ರೀತಿಯ ಪದ ಬಳಸೋದು ತಪ್ಪು. ಮತ್ತೆ ಹಂಗೆ ಅಂತ ಇವ್ರು ಹೇಳಿಕೂಡ್ಲೇನೆ ಜನ ಏನು ಆ, ಸಂಸದರಿಗಾಗ್ಲಿ ಅಥವಾ ನಮ್ಮ ನಾಯಕರಿಗಾಗ್ಲಿ ಹಾಲಪ್ಪನವ್ರ ಬಗ್ಗೆ ಆ, ಇವ್ರು ಹೇಳಿಕೂಡ್ಲೆ ಜನ ಏನು ವಿರೋಧ ಆಗಲ್ಲ. ಇವ್ರು ಎಷ್ಟು ವಿರೋಧ ಮಾಡ್ತಾರೆ ಅಷ್ಟೇ ಇವ್ರ ಪರವಾಗಿ ಆ, ಜನ ಮತ್ತು ಬೆಂಬಲ ಜಾಸ್ತಿ ಆಗುತ್ತೆ.